ಎಲ್ರಿಗೂ ನಮಸ್ಕಾರ, My Tech Kannada ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ Havells Alai plus one fifty watts wet grinder ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹಾಗೆ ಇದರಲ್ಲಿರೋ ಇಷ್ಟವಾದ ಫೀಚರ್ಗಳೇನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಬಟನ್ನ ಸೆಲೆಕ್ಟ್ ಮಾಡಿ. ನೀವು ನೋಡ್ತಿರೋಂಥ ಹ್ಯಾವೆಲ್ಸ್ WetGrinder ಬಂದು ಡ್ರಮ್ ಬಂದು ಕಂಪ್ಲೀಟ್ ಸ್ಟೇನ್ಲೆಸ್ ಸ್ಟೀಲ್ ಇಂದ ಡಿಸೈನ್ ಮಾಡಿದ್ದಾರೆ. ಇನ್ನ ಬಾಡಿ ಬಂದು ನಿಮ್ಗೆ ಎ ಬಿ ಪ್ಲಾಸ್ಟಿಕ್ ನ ಯೂಸ್ ಮಾಡಿರೋದ್ರಿಂದ ಬೆಸ್ಟ್ ಕ್ವಾಲಿಟಿ ಪ್ಲಾಸ್ಟಿಕ್ ಇದೆ. ಹಾಗೆ ಗ್ಲಾಸಿ ಫಿನಿಶ್ ಅಲ್ಲಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಡ್ಯೂರಬಿಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನ ಇನ್ಸೈಡ್ ಅಂತ ನೋಡಿದ್ರೆ ಇನ್ನ ಇದ್ರೊಳಗಡೆ ಟೂ ರೋಲರ್ ಗಳನ್ನ ಕೊಟ್ಟಿದ್ದಾರೆ, ಸ್ಟೋನ್ ರೋಲರ್. ಇದು ಗ್ರೈಂಡ್ ಮಾಡೋದಕ್ಕೆ ನಿಮ್ಗೆ ಯೂಸ್ ಆಗುತ್ತೆ. ಇದನ್ನ ಈಸಿಯಾಗಿ ಫಿಕ್ಸ್ ಮಾಡ್ಬೋದು, ಅಟ್ಯಾಚ್ ಮತ್ತೆ ಡಿಟ್ಯಾಚ್ ಕೂಡ ಮಾಡ್ಬೋದು. ನೋಡಿ, ಸಿಂಪಲ್ ಆಗಿ ಇದನ್ನ ರಿಮೂವ್ ಮಾಡಿ ಆಚೆ ಇಡ್ಬೋದು. ಹಾಗೆ ಇದನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಯೂಸ್ಫುಲ್ ಆಗುತ್ತೆ. ಹಾಗೆ ಈಸಿಯಾಗಿ ನೀವು ಫಿಕ್ಸ್ ಕೂಡ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಇದು ಸ್ಟೋನ್ ರೋಲರ್. ಇದರಿಂದ ನೀವು ಇದ್ರೊಳಗಡೆ ಗ್ರೈಂಡ್ ಮಾಡುವಂತ ಪ್ರತಿಯೊಂದು ಪದಾರ್ಥಗಳು ನೀಟಾಗಿ ಗ್ರೈಂಡ್ ಆಗುತ್ತೆ. ನೀವು ಕಲ್ಲಲ್ಲಿ ಹೇಗೆ ಗ್ರೈಂಡ್ ಮಾಡ್ತೀರಾ ಅಷ್ಟೇ ಟೇಸ್ಟ್ ಅಲ್ಲಿ ಇಲ್ಲಿ ಗ್ರೈಂಡ್ ಮಾಡ್ಕೊಡುತ್ತೆ. ಇದರಿಂದ ನೀವು ಮಾಡುವಂತ ಅಡುಗೆ ಕೂಡ ತುಂಬಾ ಟೇಸ್ಟಿ ಆಗಿರುತ್ತೆ. ಹಾಗೆ ಇದನ್ನ ಫಿಕ್ಸ್ ಮಾಡೋದು ಕೂಡ ತುಂಬಾ ಈಸಿಯಾಗಿ ಫಿಕ್ಸ್ ಮಾಡ್ಬೋದು. ಹಾಗೆ ಇದ್ರಲ್ಲಿ ನೀವೇನಾದ್ರು ಚಪಾತಿ ಹಿಟ್ಟನ್ನ ಏನಾದ್ರು ಕಲಿಸ್ತೀನಿ ಅಂದ್ರೆ ಕೂಡ ಇದು ಹೆಲ್ಪ್ ಆಗುತ್ತೆ. ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ನೀವು ನಿಮ್ ಮನೆಯಲ್ಲಿ ಏನಾದ್ರು ಹಳ್ಳಿ ಸ್ಟೈಲ್ ಕುಕಿಂಗ್ ಏನಾದ್ರು ಮಾಡ್ಬೇಕಂದ್ರೆ ಈ ತರ WetGrinder ಯೂಸ್ ಮಾಡೋದ್ರಿಂದ ಅದೇ ಸ್ಟೈಲ್ ಅಲ್ಲಿ ನೀವು ಕುಕ್ ಮಾಡ್ಬೋದು. ಇನ್ನ ಈ ವೆಟ್ ಗ್ರೈಂಡ್ ನ ಏನಕ್ಕೆಲ್ಲ ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ, ನಿಮ್ ಮನೆಯಲ್ಲಿ ಮಾಡುವಂತ ಇಡ್ಲಿ, ವಡ, ದೋಸೆ ನ ರುಬ್ಬೋದಕ್ಕೆ ಇದು ಯೂಸ್ಫುಲ್ ಆಗುತ್ತೆ. ಹಾಗೆ ಬೆಡ್ ಹೂರ್ಣಗಳನ್ನ ನೀವು ತಯಾರು ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಮಸಾಲಾ ಪದಾರ್ಥಗಳನ್ನ ನೀವೇನಾದ್ರು ಪ್ರಿಪೇರ್ ಮಾಡ್ಬೇಕಂದ್ರೆ WetGrinder ಬೆಸ್ಟ್ ಚಾಯ್ಸ್ ಆಗಿದೆ. ಇನ್ನ ಇದ್ರ ಕೆಪಾಸಿಟಿ ಬಂದು ಟೂ ಲೀಟರ್ ಕೆಪಾಸಿಟಿ ಇದೆ. ಇದು one thousand four hundred forty revolution per minute ಅಲ್ಲಿ ರೊಟೇಟ್ ಆಗುತ್ತೆ. ಇದರಿಂದ ಫಾಸ್ಟ್ ಆಗಿ ಗ್ರೈಂಡಿಂಗ್ ಕೂಡ ಆಗುತ್ತೆ. ಇನ್ನ ಒನ್ ಫಿಫ್ಟಿ ವಾಟ್ಸ್ ಪವರ್ಫುಲ್ ಮೋಟರ್ನ ಕೂಡ ಯೂಸ್ ಮಾಡಿದ್ದಾರೆ ಇದರಲ್ಲಿ. ಇದರಿಂದ ನೀವು ಫಾಸ್ಟ್ ಆಗಿ ಗ್ರೈಂಡಿಂಗ್ ಮಾಡೋದಕ್ಕೆ ಆಗುತ್ತೆ. ಥರ್ಮಲ್ ಓವರ್ಲೋಡ್ ಪ್ರೊಟೆಕ್ಷನ್ ಕೂಡ ಇದರಲ್ಲಿ ಬರುತ್ತೆ. ಇನ್ನು ಓವರ್ ಆಲ್ ವಾರಂಟಿ ಅಂತ ನಾವು ಹೇಳಿದ್ರೆ ಫೈವ್ ಇಯರ್ಸ್ ಮೋಟಾರ್ ವಾರಂಟಿನ ಕೊಟ್ಟಿದ್ದಾರೆ. ಹಾಗೆ ಟೂ ಇಯರ್ಸ್ ಕಂಪ್ಲೀಟ್ ಪ್ರಾಡಕ್ಟ್ ವಾರಂಟಿನ ಕೊಟ್ಟಿದ್ದಾರೆ. ಇದನ್ನ ನಾವು ಆನ್ ಮಾಡಿ ನೋಡೋಣ, ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ.
ನೋಡಿದ್ರಲ್ಲ ಇದು ಹೇಗೆ ವರ್ಕ್ ಮಾಡ್ತಾ ಇದೆ ಅನ್ನೋದನ್ನ. ನಾಯ್ಸ್ ಕೂಡ ಕಮ್ಮಿ ಇದೆ, ಹಾಗೆ ಗ್ರೈಂಡಿಂಗ್ ಕೂಡ ಬೆಟರ್ ಇದೆ. One thousand four hundred forty resolution ಇರೋದ್ರಿಂದ ಫಾಸ್ಟ್ ಆಗಿ ವರ್ಕ್ ಕೂಡ ಆಗುತ್ತೆ. ಇದು ಒಂದು ಅತ್ಯುತ್ತಮ ಪ್ರಾಡಕ್ಟ್ ಅಂತ ನಾವು ಹೇಳ್ಬೋದು. ನಿಮ್ಮ ಕಿಚನ್ಗೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ನಿಮಗೆ ಈ WetGrinder ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.